ಹಟ್ಟಿ ಪಟ್ಟಣಕ್ಕೆ ಹೆಚ್ಚಿನ ಸಾರಿಗೆ ಬಸ್ ಬೇಡಿಕೆ ಈಡೇರಿಸುವುದಾಗಿ ರಾಯಚೂರು ವಿಭಾಗೀಯ ಸಾರಿಗೆ ನಿಯಂತ್ರಣಾಧಿಕಾರಿ ಮಂಜುನಾಥ್ ದೊಡ್ಮನಿ ಭರವಸೆ. ಪ್ರಗತಿಪರ ಸಂಘಟನೆಗಳ ಅನಿರ್ದಿಷ್ಟಾವಧಿ ಧರಣಿ ಹಿಂದಕ್ಕೆ ಸತತ ನಾಲ್ಕು ದಿನಗಳ ಪ್ರತಿಭಟನೆ ಶನಿವಾರ ಅಂತ್ಯವಾಗಿದೆ. ಹೌದು, ಹಟ್ಟಿ ಪಟ್ಟಣಕ್ಕೆ ಬಸ್ ಡಿಪೋ ಅಂತರ್ ರಾಜ್ಯ ಮತ್ತು ಅಂತರ್ ಜಿಲ್ಲೆಗಳಿಗೆ ಬಸ್ ಓಡಿಸಬೇಕೆಂದು ಬುಧವಾರದಿಂದ ವಿವಿಧ ಪ್ರಗತಿಪರ ಸಂಘಟನೆಗಳಿಂದ ಹಟ್ಟಿ ಟೌನ್ನ ವಿಲೇಜ್ ಬಸ್ ನಿಲ್ದಾಣದಲ್ಲಿ ಅನಿರ್ದಿಷ್ಟಾವಧಿ ಧರಣಿ ಹಮ್ಮಿಕೊಳ್ಳಲಾಗಿತ್ತು. ನಾಲ್ಕನೇ ದಿನವಾದರೂ ಪಟ್ಟು ಸಡಿಲಿಸದಿದ್ದರಿಂದ ಗಂಭೀರತೆ ಅರಿತ ರಾಯಚೂರು ವಿಭಾಗೀಯ ಸಾರಿಗೆ ನಿಯಂತ್ರಣಾಧಿಕಾರಿ ಮಂಜುನಾಥ್ ದೊಡ್ಮನಿ ಪ್ರತಿಭಟನಾ ಸ್ಥಳಕ್ಕೆ ಬಂದು ಮನವಿಯನ್ನ ಸ್ವೀಕರಿಸಿ ನಿಮ್ಮ ಬೇಡಿಕೆಯನ್ನ ಈಡೇರಿಸಲಾಗುವುದು. ಜೊತೆಗೆ ಇಂದಿನಿಂದ ಅಂದರೆ ಶನಿವಾರದಿಂದಲೇ ಹುಬ್ಬಳ್ಳಿ ಹಟ್ಟಿಯಿಂದ ಹುಬ್ಬಳ್ಳಿಗೆ ಒಂದು ಬಸ್ ಓಡಿಸಲಾಗುವುದು. ಸಮಯ ಕೊಡಿ, ರೂಟ್ ಅಡ್ಜಸ್ಟ್ ಮಾಡಿಕೊಂಡು ಹಿರಿಯ ಅಧಿಕಾರಿಗಳೊಂದಿಗೆ ಮಾತನಾಡಿ ತಾಂತ್ರಿಕತೆಯಿಂದ ಎದುರಾಗುವ ಸಮಸ್ಯೆಗಳನ್ನ ಸರಿಪಡಿಸಿಕೊಂಡು ಎರಡು ದಿನಗಳಲ್ಲಿ ಮನವಿಯಲ್ಲಿ ತಿಳಿಸುತ್ತಿದ್ದೇವೆ ಅಂತ ಅಂತಾರಾಜ್ಯಗಳಾದ ಮಹಾರಾಷ್ಟ್ರ, ಪುಣೆ, ತೆಲಂಗಾಣದ ಹೈದರಾಬಾದ್ ಮತ್ತು ಅಂತಾರಾಜ್ಯಗಳಾದ ಬೆಂಗಳೂರು, ದಾವಣಗೆರೆ, ಧಾರವಾಡ, ಬೆಳಗಾವಿ ಮಹಾನಗರಗಳಿಗೆ ಬಸ್ಗಳನ್ನ ಓಡಿಸಲಾಗುವುದು ಅಂತ ಹೋರಾಟಗಾರರಿಗೆ ಭರವಸೆಯನ್ನ ನೀಡಿದರು. Anand Turvihal, N K S T V four bureau report, Raichur.
ಹೇಳಿಕಳಕ್ಕೆ ನಿಮ್ಗೆ ಅವಕಾಶ ಕೊಡಲ್ಲ. ನಿಮಗೆ ನೀವೇ ಮಾತಾಡಕತ್ತೀರಿ. ನಾನು ಹೇಳ್ಕತ್ತೀನಿ ಸರ್, ನೀವು ಮಧ್ಯೆ ಮಾತಾಡೋದಿಲ್ಲ ಅವಕಾಶ. ನಾವು ಎಲ್ಲ ನಮ್ಮ ಸಮಸ್ಯೆ ಹೇಳಿಂದ ನೀವು ಅದ್ರಲ್ಲಿ ಯಾವ್ದಾಗುತ್ತೆ ಆಗಲ್ಲ ಅಂತ ಹೇಳಿದ್ರೆ ನಾವು ಒಪ್ಕೊಂಡ್ರೆ ನಡೀತೈತೆ ಹೋರಾಟ. ಒಪ್ಕೊಂಡಿಲ್ಲ ಅಂದ್ರೆ ನಾವು ಇದೇ ಕಂಟಿನ್ಯೂ ಆಗಿರ್ತೀವಿ. ಅದು ಬಿಟ್ಟು ನೀವು ಮಾತಾಡೋದಾಗ ಮಧ್ಯೆ ಮಧ್ಯೆ ಮಾತಾಡಬಾರ್ದು. ನಮ್ಮ ಸಮಸ್ಯೆ ಹೇಳ್ಕೊಂತೀವಿ. ನಿಮ್ಗೆ ಏನಾದ್ರು ನಿಮ್ಮ ನಿಮ್ಮ ಅಲ್ಲ ಸರ್, ಈಗ ನಾನು ಹೇಳ್ತೀನಿ, ವ್ಯವಸ್ಥಾಪಕರು ಬಂದಿರ್ ಬಂದಿರ್ ಸಂತೋಷ ಸರ್. ಹಾ, ಮಾತಾಡ. ನಮ್ಮ ಹಟ್ಟಿ ಪಟ್ಟಣಕ್ಕೆ ಸರ್ ಸರಿಯಾದ ಬಸ್ ಸೌಲಭ್ಯ ಇಲ್ಲ. ನಾವು ಹೋರಾಟಕ್ಕಂತೂ ನಾಲ್ಕು ದಿನದಲ್ಲಿ ಸುಮಾರು ಐದಾರು ಬಸ್ಗಳು ಡೊಕಟಗಳು ಇಲ್ಲಿ ಅಲ್ಲಿ ಅಲ್ಲಿ ನಿಂತ್ಕೊಂಡು ಕೆಟ್ಟು ಹೋಗಿ ಅವರೇ ಜಾಕ್ ಇರಿಸ್ಕೊಂಡು ರಿಪೇರಿ ಮಾಡಿ ನಿನ್ನೆ ಪ್ರಯಾಣ ಪ್ರಯಾಣ ಮಾಡಿದ್ದು ನಿಮ್ಗೆಲ್ಲರಿಗೂ ಪತ್ರಿಕೆಯಲ್ಲಿ ಮಾಹಿತಿ ಇದೆ ಸರ್. ಇನ್ನೊಂದು ಏನಂದ್ರೆ ಸರ್, ಶಾಲಾ ಕಾಲೇಜುಗಳಿಗೆ, ತಾಲೂಕು ಕೇಂದ್ರಗಳಿಗೆ, ಜಿಲ್ಲಾ ಕೇಂದ್ರಗಳಿಗೆ ನಾವು ಹಾಸ್ಪಿಟಲ್ ಫೆಸಿಲಿಟಿ ತಗೋಬೇಕಂದ್ರೆ ನಮಗೆ ಮುಖ್ಯವಾಗಿ ಜಿಲ್ಲೆಲಿದ್ದ ಜಿಲ್ಲಕ್ಕೆ, ತಾಲೂಕುಗಳಿಗೆ ಅಂತಾರಾಜ್ಯ ಬಸ್ಗಳು ಸಂಖ್ಯೆ ಕಡಿಮೆ ಇದೆ. ಆ ಬಸ್ ಸೌಕರ್ಯ ಕೇಳ್ತಾ ಇದೀವಿ ನಾವು. ಮತ್ತೆ ರಾತ್ರಿ ಒಂಬತ್ತುವರೆ ಪೌಣೆ ಹತ್ತಕ್ಕೆ ಹಟ್ಟಿಗೆ ಬಂದದ್ದು, ಆಮೇಲೆ ಬಸ್ ಇಲ್ಲ ಬೆಳಗ್ಗೆ ಐದು ಗಂಟೆವರೆಗೂ. ರಾಯಚೂರಿಗೆ ಮೂರು ಬಸ್ ಇದಾವೆ, ಮಧ್ಯಾಹ್ನ ಒಂದು, ಬೆಳಗ್ಗೆ ಒಂದು. ರಾತ್ರಿ ಅಮರೇಶ್ವರ ಹಟ್ಟಿ ಬಸ್ ಬರೋದೇನಾಗುತ್ತಂದ್ರೆ ಐವತ್ತೆರಡು ಸೀಟಿಗೆ ನೂರು ಜನ ಕುಂತಿರ್ತಾರೆ ಎಲ್ಲ. ಆ ಬಸ್ ಫುಲ್ ಆಗಿ ಬರುತ್ತೆ ಅಲ್ಲಿದ್ದು. ಹಾ? ಮತ್ತೆ ನಮ್ಮ ತಾಲೂಕು ಕೇಂದ್ರಗಳಿಗೆ ಅಂದ್ರೆ ಮಾನ್ವಿಗೆ ಒಂದೇ ಬಸ್ ಅಡ್ಡಾಡ್ತಾರೆ, ಮೂರು ಅವ್ರದೇ ಡಿಪೋದು. ಮಸ್ಕಿ ಡಿಪೋದು ಅಡ್ಡಾಡ್ತಾರೆ, ಬೆಂಗಳೂರು ಬಸ್ ಅವ್ರದೇ ಡಿಪೋದು. ಹಾ, ಮತ್ತೆ ಸಿಂಧನೂರಿಗೆ ಇಲ್ಲಿವರೆಗೂ ಒಂದು ಬಸ್ ಇಲ್ಲ ಹಟ್ಟಿಲಿದ್ದು. ಎಪ್ಪತ್ತೈದು ವರ್ಷದಿಂದ ಸಿಂಧನೂರಿಗೆ.